K P S C ಚೆಲ್ಲಾಟ. ಕೆ ಎಸ್ಸು ಏನೋ ಒಂದು ಅಧಿಸೂಚನೆಯಾಗಿತ್ತು. ಅಧಿಸೂಚನೆ ಆದ ಮೇಲೆ ಕೆ ಪಿ ಎಸ್ ಸಿ ಅವರು ಎಕ್ಸಾಮನ್ನು ಕೂಡ ಕಂಡಕ್ಟ್ ಮಾಡಿದರು. ಆ ಒಂದು ಪರೀಕ್ಷೆಯಲ್ಲಿ ಒಂದು ಒಂದು ಉನ್ನತವಾದಂಥ ಹುದ್ದೆ, ಗ್ರೂಪ್ ಎ ಹುದ್ದೆ ಕೆ ಎಸ್ ಆಗಿರುತ್ತೆ. ಆ ಒಂದು ಕೆ ಎಸ್ ಪರೀಕ್ಷೆಯಲ್ಲಿ ಹಲವಾರು ಲೋಪಗಳು ನಮಗೆ ಕಂಡುಬಂದವು. ಹಲವಾರು ಪ್ರಶ್ನೆ ಪತ್ರಿಕೆಗಳ ಬಗ್ಗೆ ಸೋರಿಕೆ ಬಗ್ಗೆ ಹಲವಾರು ವದಂತಿಗಳಿದ್ದು, ಅದರ ಜೊತೆಗೆ ವಿಶೇಷವಾಗಿ ಕೆ ಪಿ ಎಸ್ ಸಿ ಅವರು ಎಲ್ಲರ ಕಣ್ಣಿಗೆ ಕಾಣುವಂಥ ಮಾಡಿದ ತಪ್ಪು ಈ ಒಂದು ಟ್ರಾನ್ಸ್ಲೇಷನ್ ಸಮಸ್ಯೆ. ಕನ್ನಡದಲ್ಲಿ ಹಲವಾರು ತಪ್ಪುಗಳನ್ನು ಅವರು ಮಾಡಿದರು. ಹಾಗಾಗಿ ಆ ಒಂದು ಪರೀಕ್ಷೆಯನ್ನು ರದ್ದುಗೊಳಿಸಬೇಕಾಗಿ ಮತ್ತೆ ಮರು ಪರೀಕ್ಷೆ ಮಾಡಬೇಕಾಗಿ ಹಲವಾರು ಸಂಘಟನೆಗಳು, ವಿದ್ಯಾರ್ಥಿಗಳು ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿದರು. ಅದಾದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳ ಒಂದು ಆದೇಶದ ಮೇರೆಗೆ ಈ ಒಂದು ಕೆ ಎಸ್ ಗೆಜೆಟೆಡ್ ಏನು ಪರೀಕ್ಷೆ ಇದೆ, ಇದು ಮರುಪರೀಕ್ಷೆ ಆಗಬೇಕೆಂದು ಆದೇಶವಾಗಿತ್ತು. ಅದಾದ ಮೇಲೆ ಕೆ ಪಿ ಎಸ್ ಸಿ ಪರೀಕ್ಷೆ ದಿನಾಂಕ ಕೂಡ ನಿಗದಿಪಡಿಸಿತ್ತು. ನಿಗದಿಪಡಿಸಿದಾದ ಮೇಲೆ ಇವಾಗ ಹೈಕೋರ್ಟ್ನಲ್ಲಿ ಸ್ಟೇಯನ್ನು ತಂದಿದ್ದಾರೆ. ಸೊ ಆ ಸ್ಟೇ ಯಾರು ತಂದಿದ್ದಾರೆ, ಏನು ನಡೀತಿದೆ ಅನ್ನೋದು ಕೆಲವರಿಗೆ ಗೊತ್ತೇ ಇಲ್ಲ. ನಾನು ಹಳೆ ವಿಡಿಯೋ ಹಾಕಿದಾಗ ಸುಮಾರು ಜನ ನೆಗೆಟಿವ್ ಆಗಿ ಕಮೆಂಟ್ ಮಾಡಿದ್ರು, ಸುಮ್ಮ ಸುಮ್ಮನೆ ಏನೇನೋ ಹೇಳಬೇಡಿ, ಇದೆಲ್ಲ ಸುಳ್ಳು, ಎಕ್ಸಾಮ್ ಆಗುತ್ತೆ ಅಂತೆಲ್ಲ ಹೇಳಿದರು. ಬಟ್ ನಿಜವಾಗ್ಲೂ ಸ್ಟೇ ತಂದಿದ್ರ ಬಗ್ಗೆ ಇವಾಗ ಕನ್ಫರ್ಮ್ ಕೂಡ ಆಗಿದೆ. ಹಾಗಾಗಿ ಕೋರ್ಟ್ನಲ್ಲಿ ಇನ್ನು ಕೇಸ್ ಇದೆ. ಬಟ್ ನಿನ್ನೆ ಆಗಿರುವಂಥ ಒಂದು ವಿಶೇಷವಾದ ಮಾಹಿತಿ ಏನಪ್ಪ ಅಂದರೆ, ಕೆ ಪಿ ಎಸ್ ಸಿ ಕಡೆಯಿಂದ ಈ ಒಂದು ಎಕ್ಸಾಮ್ಸ್ಗೆ ಕೆ ಎಸ್ ಏನು ರೀ ಎಕ್ಸಾಮ್ ಇದೆ, ಎಕ್ಸಾಮ್ಸ್ಗೆ ಹಾಲ್ ಟಿಕೆಟ್ನ ಬಿಟ್ಟಿದ್ರು. ಎಷ್ಟೋ ಜನ ಹಾಲ್ ಟಿಕೆಟ್ಗಳನ್ನ ಡೌನ್ಲೋಡ್ ಕೂಡ ಮಾಡಿಕೊಂಡು ನೋಡಿದ್ರು, ಎಕ್ಸಾಮ್ ಸೆಂಟರ್ಗಳೆಲ್ಲ ಅಲಾಟ್ಮೆಂಟ್ ಮಾಡಿದರು. ಬಟ್ ಅದಾದ ಕೆಲವೇ ಗಂಟೆಗಳಲ್ಲಿ ಏನು ಮಾಡಿದ್ರು ಅಂದರೆ, ಕೆ ಪಿ ಎಸ್ ಸಿ ಅವರು ಸಂಪೂರ್ಣವಾಗಿ ಆ ಒಂದು ಹಾಲ್ ಟಿಕೆಟ್ ಏನು ಡೌನ್ಲೋಡ್ ಮಾಡ್ಕೋತಾ ಇದ್ರು ಆ ಒಂದು ಆಪ್ಷನ್ ತೆಗೆಯೋದಲ್ಲದೆ ಅದರ ಜೊತೆಗೆ ಈ ಒಂದು ಕೆ ಎಸ್ ಏನು ಅಧಿಸೂಚನೆ ಇತ್ತು, ಸಂಪೂರ್ಣವಾಗಿ ಎಲ್ಲ ಒಂದು ಅಧಿಸೂಚನೆಯನ್ನು ತೆಗೆದುಬಿಟ್ಟಿದ್ದಾರೆ. ಕೆ ಪಿ ಎಸ್ ಸಿಯಲ್ಲಿ ಕೆ ಎಸ್ ಅನ್ನೋದು ಅಧಿಸೂಚನೆಯೇ ಇಲ್ಲ, ಸಂಪೂರ್ಣವಾಗಿ ಎಲ್ಲನೂ ತೆಗೆದುಬಿಟ್ಟಿದ್ದಾರೆ. ಹಾಗಾಗಿ ಕೋರ್ಟ್ನಲ್ಲಿರುವಂಥ ಈ ಒಂದು ಕೆ ಎಸ್ ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆ ಮರುಪರೀಕ್ಷೆ ಆಗುತ್ತೋ ಇಲ್ಲವೋ ಅನ್ನೋದ್ರ ಬಗ್ಗೆ K P S C clarification ಕೊಡಬೇಕಾಗಿದೆ. ಅದರ ಜೊತೆಗೆ ನೋಟಿಫಿಕೇಶನ್ ರದ್ದಾಗಿ ಒಳ ಮೀಸಲಾತಿ ಪ್ರಕಾರ ಮತ್ತೊಮ್ಮೆ ಮರು ಅಧಿಸೂಚನೆ ಹೊರಡಿಸುವಂಥ ಸಾಧ್ಯತೆ ಕೂಡ ಇದೆ. ಸೊ ಕಾದು ನೋಡಬೇಕಾಗಿದೆ. ಕೆ ಪಿ ಎಸ್ ಸಿ ಅಭ್ಯರ್ಥಿಗಳಿಗೆ ಇದೇ ರೀತಿ ಚೆಲ್ಲಾಟವಾಡದೆ ಒಂದು ಇದಕ್ಕೆ ಕ್ಲಾರಿಫಿಕೇಶನ್ ಕೊಡಬೇಕಾಗಿದೆ. ಈ ಕುರಿತು ಹಲವಾರು ಜನರು ಟ್ವಿಟರ್ನಲ್ಲಿ ಕೆ ಪಿ ಎಸ್ ಸಿಗೆ ಪ್ರಶ್ನೆ ಕೂಡ ಮಾಡಿದ್ದಾರೆ. ಸೊ ಕಾದು ನೋಡಬೇಕಾಗಿದೆ ಕೆ ಪಿ ಎಸ್ ಸಿ ಏನು ಕ್ಲಾರಿಫಿಕೇಶನ್ ಕೊಡುತ್ತೆ ಅನ್ನೋದನ್ನು. I hope ಈ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇದೇ ರೀತಿಯ ಹೆಚ್ಚಿನ ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗಳಿಗಾಗಿ ಹಿಂದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.